ನಾನು ಶಪಥ ಮಾಡ್ತೀನಿ, ನನ್ನ ಸೊಸೆ ಗರ್ಭಿಣಿ ಆದಾಗ ನಾನು ಅವಳ ವಿಶ್ರಾಂತಿ ಬಗ್ಗೆ ಸಂಪೂರ್ಣ ಗಮನ ಕೊಡ್ತೀನಿ.
ನನ್ನ ಹೆಂಡತಿ ಗರ್ಭಿಣಿ ಆದಾಗ ನಾನು ಅವಳ ಬಗ್ಗೆ ಸಂಪೂರ್ಣ ಗಮನ ಕೊಡ್ತೀನಿ.
ಅವಳು ಸಮಯಕ್ಕೆ ಸರಿಯಾಗಿ ಊಟ ಮಾಡಿ ಸಂಪೂರ್ಣ ವಿಶ್ರಾಂತಿ ಸಿಗೋ ಹಾಗೆ ನಾನು ಎಲ್ಲಾ ವ್ಯವಸ್ಥೆಯನ್ನು ಮಾಡ್ತೀನಿ.
ಅವಳಿಗೆ ಅಯೋಡಿನ್ ಉಪ್ಪು, ಕಬ್ಬಿಣ ಸತ್ವ ಮತ್ತು ಫಾಲಿಕ್ ಆಸಿಡ್ನ ಗುಳಿಗೆಗಳನ್ನ ಕೊಡಿಸ್ತೀನಿ.
ಸಂಪೂರ್ಣ ಪೌಷ್ಟಿಕ ಆಹಾರ ಕೊಡ್ತೀನಿ. ಹಸಿರು ಎಲೆ ತರಕಾರಿ, ಬೇಳೆ, ಹಾಲು ಮತ್ತು ಹಣ್ಣುಗಳನ್ನ ತಿನ್ನಿಸ್.
ನಾನು ಶಪಥ ಮಾಡ್ತೀನಿ, ನನ್ನ ಮಗು ಜನಿಸಿದ ತಕ್ಷಣ ನನ್ನ ಮೊದಲ ಹಾಲನ್ನು ಖಂಡಿತ ಕುಡಿಸ್ತೀನಿ.
ನಾ ಶಪಥ ಮಾಡ್ತೀನಿ, ನನ್ನ ಮಗುವಿಗೆ ಜನಿಸಿದ ಮೊದಲ ಆರು ತಿಂಗಳು ಕೇವಲ ನನ್ನ ಹಾಲನ್ನೇ ಕುಡಿಸ್ತೀನಿ, ಬೇರೇನೂ ಇಲ್ಲ.
ಮಗು ಏಳನೇ ತಿಂಗಳಿಗೆ ಬರುತ್ತಲೇ ನನ್ನ ಹಾಲಿನ ಜೊತೆ ಜೊತೆಗೆ ಮನೆಯಲ್ಲಿ ಮಾಡಿದ ಪೌಷ್ಟಿಕ ಆಹಾರನ ಕೂಡ ಕೊಡ್ತೀನಿ.
ನನ್ನ ಮಗುವಿಗೆ ಏಳನೆಯ ತಿಂಗಳಿನ ನಂತರ ಮನೆಯಲ್ಲೇ ಮಾಡಿದ ಪೌಷ್ಟಿಕಾಹಾರ ತಿನ್ನಿಸಲು ಪ್ರಾರಂಭಿಸುತ್ತೇನೆ. ಅದರ ಜೊತೆಗೆ ಮಗು ತಾಯಿಯ ಹಾಲನ್ನು ಸಹ ಕುಡಿಯುವ ಬಗ್ಗೆ ಗಮನ ವಹಿಸುತ್ತೇನೆ.
ಹದಿನೆಂಟು ವರ್ಷ ವಯಸ್ಸಾಗುವ ಮೊದಲು ಮಗಳ ಮದುವೆ ಮಾಡಿಸಲ್ಲ.
ಈ ರೀತಿ ಅವಳಿಗೆ ಹುಟ್ಟುವ ಮಗುವನ್ನು ಕುಪೋಷಣೆಯಿಂದ ರಕ್ಷಿಸ್ತೇವೆ.
ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಹುಡುಗಿಯನ್ನು ನನ್ನ ಜೀವನ ಸಂಗಾತಿಯನ್ನಾಗಿ ಮಾಡುವುದಿಲ್ಲ.
ನಮಗೆ ಹುಟ್ಟುವ ಮಗು
ಕುಪೋಷಣೆಗೆ ಒಳಗಾಗುವುದು.
ನಾನು ಗ್ರಾಮದ ಸರಪಂಚಳಾಗಿ ಶಪಥ ಮಾಡ್ತೀನಿ, ನಮ್ಮ ಹಳ್ಳಿಯ ಯಾವುದೇ ಹುಡುಗಿಯ ಮದುವೆ ಹದಿನೆಂಟು ವರ್ಷ ವಯಸ್ಸಾಗುವ ಮೊದಲು ಆಗೋದಕ್ಕೆ ಬಿಡೋದಿಲ್ಲ. ಯಾಕಂದ್ರೆ ನಮ್ಮ ಹಳ್ಳಿಯ ಯಾವುದೇ ಮಗು ಕುಪೋಷಣೆಗೆ ಒಳಗಾಗಬಾರದು.
ಹದಿನೆಂಟು ವರ್ಷ ವಯಸ್ಸಿಗಿಂತ ಮೊದಲು ಹುಡುಗಿ ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ತಾಯಿಯಾಗಲು ಶಕ್ತಳಾಗಿರುವುದಿಲ್ಲ. ಹಾಗಿರುವಾಗ ಅವಳಿಗೆ ಹುಟ್ಟುವ ಮಗುವು ಕುಪೋಷಣೆಯ ಅಪಾಯದಲ್ಲಿ ಇರುತ್ತದೆ. ಹಾಗಾಗಿ ಹದಿನೆಂಟು ವರ್ಷ ವಯಸ್ಸಾಗುವ ಮೊದಲು ನಿಮ್ಮ ಮಗಳ ಮದುವೆಯನ್ನು ಖಂಡಿತ ಮಾಡಬೇಡಿ. ಆ ನಾಲ್ಕು ವಿಷಯಗಳು ನೆನಪಿವೆ ಅಲ್ವಾ? ಒಂದು, ಗರ್ಭಿಣಿಯರಿಗೆ ಒಳ್ಳೆ ಆಹಾರ. ಎರಡು, ಮೊದಲ ಗಾಢವಾದ ಹಾಲು ಅತಿ ಉತ್ತಮ. ಮೂರು, ಆರು ತಿಂಗಳ ತನಕ ಕೇವಲ ಮೊಲೆ ಹಾಲು. ನಾಲ್ಕು, ಆಮೇಲೆ ಮೊಲೆ ಹಾಲಿನ ಜೊತೆಗೆ ಪೋಷಣೆಯತ್ತ ಗಮನ.